ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ದಿಢೀರವಾಗಿ ಏನು ಕೊಡುವಂಥ ರಾಜೀನಾಮೆ ಕೊಡುವಂಥದ್ದಕ್ಕೇನು ಕಾರಣ ಇಲ್ಲ. ಸವಿಸ್ತಾರವಾಗಿ ಚರ್ಚೆ ಮಾಡೇ ರಾಜೀನಾಮೆ ಕೊಟ್ಟಿದ್ದನು. ಬಹುಶಃ ಕಳೆದ 42 ವರ್ಷದಿಂದ ಅಲ್ಲಿ ನಾನು 10 ವರ್ಷ ನಿರ್ದೇಶಕನಾಗಿ, 5 ವರ್ಷ ಉಪಾಧ್ಯಕ್ಷನಾಗಿ, 27 ವರ್ಷ ಅಧ್ಯಕ್ಷನಾಗಿ 42 ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡೋಕೆ ಮೊದಲನೇ ಕಾರಣ 60 ನನಗೆ 60 ಅಂದ್ರೆ ಬಹುಶಃ ಭಾಳ ಮಂದಿ ಮುಂದೆ ಹೇಳಿದನ್ನ ಯಾವಾಗ ಯಾವಾಗ ಗಮನಕ್ಕೆ ಬಂದರು ಅವಾಗ 60 ವಯಸ್ಸಿಗೆ ಬಿಡೋದಪ್ಪ, 60 ಆಕೈತಿ ಬಿಡೋದು ಅಂತ ಹೇಳಿ. ಇಷ್ಟ ಅದು 21ನೇ ತಾರೀಕು ಐತಿ ನಂದ, 21ಕ್ಕೆ ನಂಗೆ 60 ಮುಗಿತಾವು. ಈಗ ಮಣ್ಣ ಕೊಟ್ಟದ್ದು 3 ತಾರೀಕಿನ ಕೊಟ್ಟಿದ್ರು. ಅಲ್ಲಿ ಯಾರ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್, ನಮ್ಮ DCC ಬ್ಯಾಂಕಿನ ಎಲ್ಲ ನಿರ್ದೇಶಕರು 16 ಜನ ಆಯ್ಕೆ ಆದಂಥವರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು, ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನಾ ಮಾಡಿ ರಾಜೀನಾಮೆ ಪತ್ರವನ್ನು ಇವತ್ತು ದಿವಸ ಸತೀಶ್ ಜಾರಕಿಹೊಳಿಗೆ ಮತ್ತು ಬಾಲಚಂದ್ರ ಜಾರಕಿಹೊಳಿಗೆ ಕೊಟ್ಟು ಕಳಿಸುವಂಥ ಕೆಲಸ ಮಾಡಿದ್ವಿ. ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ನಾನು ಕೇಳಿದ್ನ, ಅವಿಶ್ವಾಸ ಮಂಡನೆ ಮಾಡ್ತಾರೋ ಅಂತ ಚರ್ಚೆನೂ ಆಗಿಲ್ಲ, ಅಂಥ ವಿಷಯವೂ ಬಂದಿಲ್ಲ, ಏನೂ ಆಗಿಲ್ಲ. ಎರಡನೇದು, ಅವಿಶ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದೇಶಕರು ಅಂತ ತಪ್ಪು ಕೆಲಸ ಯಾರೂ ಯಾರೂ ಮಾಡಿಲ್ಲ. ವಿಶೇಷವಾಗಿ 42 ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ. ಅದಕ್ಕೆಲ್ಲ ಇವತ್ತು ಜಿಲ್ಲೆಯ ಗುರಿ ಹಿರಿಯರು ಕಾರಣರಿದ್ದಾರೆ. ಪಕ್ಷಾತೀತವಾಗಿ ಯಾವಾಗ ಯಾವಾಗ ಯಾರ್ಯಾರು ಸರ್ಕಾರಗಳು ಬಂದವ, ಎಲ್ಲ ಸರ್ಕಾರದಾಗಿದ್ದಾಗ ಸಹಿತ ನಮ್ಮ ಜಿಲ್ಲೆಗೆ, ನಮ್ಮ ಬ್ಯಾಂಕಿಗೆ ಅವ್ರು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ನಾಯಕರು DCC bank ರೈತರ ತಾಯಿ ಸಂಸ್ಥೆ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟಿದ್ದಾರೆ. ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತದು ಇರ್ಬೋದು, ಆದರೆ DCC ಬ್ಯಾಂಕ್ನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದೂ ಪರಿಗಣನೆ ಮಾಡಿಕೊಂಡಿಲ್ಲ. ವಿಶೇಷವಾಗಿ ಅಲ್ಲಿ ನಾವು ಜನತಾ ಪರಿವಾರದಿಂದ 4-6 ಜನ ಇದ್ವಿ, BJಪಿಯಿಂದ ಒಬ್ಬಿಬ್ಬರು ಇದ್ದರು, ಮಹಾರಾಷ್ಟ್ರ ಏಕೀಕರಣ ಸಮಿತಿಯಿಂದ ಅರವಿಂದ್ ಪಾಟೀಲ್ ಇದ್ದಾರೆ, ಕಾಂಗ್ರೆಸ್ನಿಂದ ಅಪಾಸವನ ಕುಲಗೋಡೆ ಅವರು, ಅಂದರೆ ಅನೇಕ ಜನ ಇದ್ದೀವಿ. ಹೀಗಾಗಿ ಅಲ್ಲಿ ಬಣ ಅನ್ನೋ ಪ್ರಶ್ನೆನೇ ಇಲ್ಲ. ಸಂಸ್ಥೆಯನ್ನು ನೋಡೋದು ಒಂದೇ ದೃಷ್ಟಿ, ಇದು ರೈತರ ತಾಯಿ ಸಂಸ್ಥೆ, ಅದಕ್ಕೆ ಏನಾರ ಸ್ವಲ್ಪ ತೊಂದರೆ ಆದ್ರೆ ರೈತರಿಗೆ ತೊಂದರೆ ಆಕೈತೆ ಅನ್ನುವಂಥ ವಿಚಾರ ಬಹುಶಃ ನಾನು ಹಿಡ್ಕೊಂಡು ಎಲ್ಲರೂ ತೆರೆಯಾಗನು ಅದಿತ್ತು. ಆ ಪ್ರಕಾರ ಯಾವುದೇ ವೈಮನಸ್ಸಿಲ್ಲದೆ 42 ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಇನ್ನು ಹೊಸಬರು ಬರಬೇಕು, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು, ಹೊಸಬರು ನಡೆಸಬೇಕು, ಅದನ್ನು ನಾವು ಕಣ್ಣಾರೆ ನೋಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಹೊಸಬರಿಗಾಗಿ ಅವಕಾಶ ಮಾಡಿಕೊಡುವಂಥ ಸಂದರ್ಭದಲ್ಲಿ ಒಂದು ವರ್ಷ ಇದೆ. ಬಹುಶಃ ಒಂದು ವರ್ಷ ಆದ ಕೂಡಲೇ ಚುನಾವಣೆ ಮತ್ತೆ ಘೋಷಣೆ ಆಗ್ತದೆ. ಆ ನಿಟ್ಟಿನಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು 2-3 ಸಮಸ್ಯೆ ಅಂದ್ರೆ ಅವು ಶೇರ್ಗಳು ಮಾಡಿಕೊಡ್ರಿ. ಅಂದ್ರೆ ಮೊದಲು ಉದಾಹರಣೆಗೆ ಹೇಳ್ಬೇಕಂದ್ರೆ, ಮೊದಲು ನಮ್ಮ ಜಿಲ್ಲೆಯಲ್ಲಿ ಒಟ್ಟು 16 ನಿರ್ದೇಶಕರು, 16 ನಿರ್ದೇಶಕರಾಗಿ ಇವತ್ತು 10 ಜನ ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಿದ್ರು, 6 ಜನ industrial, dairy, weavers, consumers, urban bank ಮತ್ತು TAPCMS, ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಂದ 6 ಜನ ಬರ್ತಿದ್ರು. 6 + 10 ತಾಲೂಕು 16 ಜನ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ 15 ಜಿಲ್ಲೆಗಳನ್ನು ಈಗ ಸರ್ಕಾರ ಘೋಷಣೆ ಮಾಡಿದೆ. 15 ತಾಲೂಕು, ಬೆಳಗಾವಿ ಜಿಲ್ಲೆಯಲ್ಲಿ 15 ತಾಲೂಕುಗಳನ್ನು ಘೋಷಣೆ ಮಾಡಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರಾತಿನಿಧ್ಯ ಕೊಡುವುದು ನಮ್ಮ ಕರ್ತವ್ಯ. ಕಾಯ್ದೆಬದ್ಧವಾಗಿ ಇವತ್ತು ದಿವಸ ಕಾಗವಾಡ, ನಿಪ್ಪಾಣಿ, ಮೂಡಲಗಿ, ಕಿತ್ತೂರು, ಯರಗಟ್ಟಿ ಈ 5 ತಾಲೂಕುಗಳಿಗೆ ಪ್ರಾತಿನಿಧ್ಯವನ್ನು ಕಾಯ್ದೆಬದ್ಧವಾಗಿ ಕೊಟ್ಟಿದ್ದೀವಿ. ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಚರ್ಚೆ ಮಾಡೋದ್ರ ಮುಖಾಂತರ ಕೊಟ್ಟಿದ್ದೀವಿ. ಆ 5 ತಾಲೂಕುಗಳು ಕೊಡೋದ್ರ ಮುಖಾಂತರ ಇನ್ನೆಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಈ 5 ಹೊಸ ತಾಲೂಕೇನಾದವು ಅಲ್ಲಿ ನಾನು ಆಗಬೇಕು ನಾನು ಆಗಬೇಕು ಅನ್ನುವಂಥ ವಿಚಾರದಾಗ ಸ್ವಾಭಾವಿಕವಾಗಿ ಮೆಂಬರ್ಶಿಪ್ ನಂದು ಮಾಡ್ರಿ, ನಂದು ಮಾಡ್ರಿ, ನಂದು ಮಾಡ್ರಿ ಅನ್ನುವಂಥದ್ದು ವಿಶೇಷವಾಗಿ ಚರ್ಚೆ ಒಂದು 2-3 ತಿಂಗಳಿಂದ ನಂದು ಮಾಡಬೇಕು, ನಂದು ಮಾಡಬೇಕು, ನಂದು ಮಾಡ್ಬೇಕಂತೇಳಿ ಒತ್ತಾಯಗಳು ಬರ್ತಾಯಿದ್ವು. ಬಂದಾಗ ಒಬ್ರು ಮಾಡಂತಿರು, ಒಬ್ರು ಬೇಡ ಅಂತಿರು. ಅದನ್ನು ಸೂಕ್ಷ್ಮವಾಗಿ ನನ್ನನ್ನು ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕಾರಣೀಭೂತರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಪ್ರಭಾಕರಣ್ಣ ಕೋರೆ ಅವರು ಇರ್ಬೋದು, ಪ್ರಕಾಶಣ್ಣ ಹುಕ್ಕೇರಿ ಅವರು ಇರ್ಬೋದು, ಅಥವಾ ಬಾಲಚಂದ್ರ ಇರ್ಬೋದು, ಅಥವಾ ನಾನು ವೈಯಕ್ತಿಕ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿ ನಾನು. ಈಗ ಎಲ್ಲರೂ ಕೂಡಿ ಬಂದು ಇವನಿಷ್ಟು ಮಾಡ್ರಿ ಅಂತಂದ್ರೆ ನಾ ಮಾಡ್ಬೋದು. ಆದರೆ ಒಬ್ಬರ ಈ ಒಂದೇ ಮೆಂಬರ್ಶಿಪ್, ಅದು ಬಂದು ಮೆಂಬರ್ಶಿಪ್ ಬರ್ತದೆ, ಒಬ್ರು ಮಾಡನ್ನೋದು ಒಬ್ರು ಬ್ಯಾಡ ಅನ್ನೋದು, ಅದು ಮತ್ತೆ ನಾನು ಏನು ಮಾಡೋಕ್ಕಾಕೈತಿ? ಅದಕ್ಕೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ. ಈಗೇನು ಹೆಸರು ಹೇಳಿ, ಪ್ರಭಾಕರನ ಕೋರೆ, ಮಹಾಂತೇಶ್ ಕವಟಗಿಮಠ್, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಕ್ಷ್ಮಣಣ್ಣ ಸವದಿ, ಪ್ರಕಾಶನ ಹುಕ್ಕೇರಿ, ನಾನು ಎಲ್ಲರೂ ಕೂಡಿ ಮಾಡಿದ್ವಿ. ಮಾಡ್ರೂ ಸಹಿತ ಅದು ಅತಿರೇಕಕ್ಕೆ ಹೊಂಟದು. ಅತಿರೇಕಕ್ಕೆ ಹೋದ ಕೂಡಲೇ ಅದನ್ನು ನಾನು ಅವರೆಲ್ಲ ಹಿರಿಯರ ಮುಂದೆ ಮಾತಾಡಿ, ಮತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ನಾವು 42 ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು.